Hello everyone, welcome back to another video. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಹೊರಗಡೆ ತುಂಬ ಜೋರು ಮಳೆ ಬರ್ತಾಯಿತ್ತು, ಹಾಗಾಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತಂದೇಳಿ ಇವತ್ತು ಟೀನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾವು ಟೀನ ಕುಡಿಯೋದಿಲ್ಲ, ನಮ್ಮ ಮನೇಲಿ ಟೀನೇ ಮಾಡಲ್ಲ. ಯಾರಾದರೂ ಗೆಸ್ಟ್ ಬಂದರೆ ಅಷ್ಟೇ ನಾನು ಟೀ ಮಾಡೋದು. ಇವತ್ತು ತುಂಬಾ ದಿನ ಆಗಿತ್ತು ಟೀ ಕುಡಿದು, ಹಾಗಾಗಿ ಟೀ ಕುಡಿಯೋಣ ಅಂತ ಹೇಳಿ ಟೀನ ಮಾಡ್ಕೋತಾ ಇದ್ದೆ. ನೋಡ್ತಿರ್ಬೋದು ನೀವು, ಸ್ವಲ್ಪ ಟೀನ ಮಾಡಿಕೊಂಡು ಟೀ ಕುದ್ದಾದಮೇಲೆ ಇವಾಗ ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ ನಾನು. ಆಫ್ಟರ್ ಲಾಂಗ್ ಟೈಮ್ ನಾವು ಟೀ ಕುಡಿತಾ ಇರೋದು. ಯೂಶ್ವಲಿ ನಾವು ಟೀನ ಕುಡಿಯೋದಿಲ್ಲ, ಕಾಫಿ ಮತ್ತು ಬೂಸ್ಟ್ನ ಕುಡಿತೀವಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ ಟೀನ ಮಾಡ್ಕೊಂಡಿದ್ದೆ ಅಷ್ಟೇ. ಸ್ವಲ್ಪ ಬಿಸ್ಕೆಟ್ ಇತ್ತು ಮನೆಯಲ್ಲಿ, ಬಿಸ್ಕೆಟು ಮತ್ತು ಟೀನ ಕುಡಿತಾ ಇದ್ವಿ ನಾವು ಸಂಜೆ ಟೈಮು. ಮತ್ತು ಚಿನ್ಮಯಿಗೆ ಬೂಸ್ಟ್ನ ಮಾಡಿಕೊಟ್ಟಿದ್ದೆ. ಟೀ ಮತ್ತು ಬೂಸ್ಟೆಲ್ಲ ಕುಡ್ದಾದಮೇಲೆ ಈಗ ಅವನಿಗೆ ಬುಕ್ಸ್ನ ಕೊಟ್ಟಿದ್ದರು. ಪ್ರೀ KG ಅಲ್ವಾ ಅವನು, ಹಾಗಾಗಿ ಬುಕ್ಸ್ನ ಕೊಟ್ಟಿದ್ದರು ಅವನಿಗೆ. ಅದನ್ನು ಸ್ವಲ್ಪ ಅವನಿಗೆ ಹೇಳ್ಕೊಡೋಣ ಅಂತ ಹೇಳಿ ಅವನಿಗೆ ತೋರಿಸ್ತಾ ಇದ್ದೆ, ಯಾವ್ಯಾವ ಥರ ಬುಕ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ನೋಡ್ಬೋದು ನೀವು ಈ ಬುಕ್ಕಲ್ಲಿ ಈಗ ತೋರಿಸ್ತಾ ಇದ್ದೀನಲ್ವ, ಆ ಬುಕ್ಕಲ್ಲಿ ಈ ಥರ ಕಲರ್ಸ್ನ ಹಾಕೋದು ಅಷ್ಟೇ. ಇಲ್ಲಿ ಬಾಲ್ ಕಟ್ಟಿದ್ದಾರೆ ನೋಡಿ, ಅವರೇ ಕಲರ್ಸ್ನ ಕೊಟ್ಟಿರ್ತಾರೆ ಮೇಲ್ಗಡೆ. ಅದೇ ಥರ ಮಕ್ಕಳ ಕೈಯಲ್ಲಿ ಕಲರ್ಸ್ ಮಾಡಿಸ್ಬೇಕಷ್ಟೇ. ಇದು full art and activity book. ಅದಾದಮೇಲೆ ಇದು ಪಿಕ್ಚರ್ ರೀಡಿಂಗ್ ಬುಕ್ಕು ಅಂತ ಎಲ್ಲ ಪಿಕ್ಚರ್ಸು ಕೊಟ್ಟಿರ್ತಾರೆ, ಅದನ್ನು ಅವರು ಐಡೆಂಟಿಫೈ ಮಾಡಬೇಕು ಅಷ್ಟೇ. ತುಂಬಾ ಚೆನ್ನಾಗಿತ್ತು ಬುಕ್ಕು. ಅವನಿಗೆ ಅದನ್ನು ಹೇಳ್ಕೊಡ್ತಾ ಇದ್ದೆ ನಾನು. ಇದು ಸ್ಕೂಲು, ಇದು ವಿಲೇಜು, ಇಲ್ಲೆಲ್ಲ ಪೀಪಲ್ಸ್ ಇರ್ತಾರೆ, ಆಮೇಲೆ ಸಿಸ್ಟರ್ಸು ಬ್ರದರ್ಸು ಇಲ್ಲಿ ನೋಡು ಎಲ್ಲ ಆಟ ಆಡ್ತಿದ್ದಾರೆ ಅಂತಂದೇಳಿ ಅವನಿಗೆ ಐಡೆಂಟಿಫೈ ಮಾಡಿಸ್ತಾ ಇದ್ದೆ ನಾನು.
ನೋಡ್ಬೋದು, ತುಂಬಾ ಚೆನ್ನಾಗಿದೆ ಬುಕ್ಕು. ಅವರೆಲ್ಲ ಐಡೆಂಟಿಫೈ ಮಾಡೋಕ್ಕೆ ಪಿಕ್ಚರ್ಸ್, ಅವ್ರಿಗಿನ್ನ ಏನು ವರ್ಡ್ಸ್ ಅವೆಲ್ಲ ಏನು ಗೊತ್ತಿರಲ್ವಲ್ಲ, ಹಾಗಾಗಿ ಈ ರೀತಿ ಪಿಕ್ಚರ್ ಆ್ಯಕ್ಟಿವಿಟಿ ಬುಕ್ಕು ಅಂತ ಕೊಟ್ಟಿರ್ತಾರೆ. ಅವ್ರು ಜಸ್ಟ್ ಪಿಕ್ಚರ್ ನೋಡಿ ಅದನ್ನು ಐಡೆಂಟಿಫೈ ಮಾಡೋದಷ್ಟೇ. ಅವನು ನಾನು ಹೇಳ್ಕೊಟ್ಟಾಗೆ ಹೇಳ್ತಾ ಇದ್ದ, ಇದು ವಿಲೇಜು, ಅದಾದಮೇಲೆ ಇದು ಸಂತೆ, ಅದೆಲ್ಲ ಹೇಳ್ಕೊಡ್ತಾ ಇದ್ದೆ. ಆ ಪಿಕ್ಚರ್ ತಕ್ಕಂಗೆ ನಾನು ಅದು ಒಂದೊಂದನ್ನೇ ಹೇಳ್ಕೊಡ್ತಾ ಇದ್ದೆ. ಇದು ಟೆಂಪಲ್ಲು ಅಂತ ಎಲ್ಲ ಹೇಳಿ ಹೇಳ್ಕೊಡ್ತಾ ಇದ್ದೆ ಅವನಿಗೆ. ಅವನು ಕೂಡ ನೀಟಾಗಿ ಅದನ್ನು ಹೇಳ್ತಾ ಇದ್ದ. ಈಗ ಅವನಿಗೆ ಓದಿಸಿದ್ದಾದಮೇಲೆ ಅವನು ಫ್ರೂಟ್ ಕೇಳ್ದ, ಅಮ್ಮ ನನಗೇನಾದರೂ ಫ್ರೂಟ್ ಇದ್ದರೆ ಕೊಡು ತಿನ್ನೋಕ್ಕೆ ಅಂತಂದೇಳಿ. ಈಗ ಸಂಜೆ ಆಗಿತ್ತು, ಹಾಗಾಗಿ ಸ್ವಲ್ಪ ಜ್ಯೂಸು ಮಾಡ್ಕೊಳ್ಳೋಣ ಅಂತ ಹೇಳಿ ಕರ್ಬೂಜ ಹಣ್ಣಿತ್ತು, ಅರ್ಧ ಬೆಳಿಗ್ಗೆ ಕಟ್ ಮಾಡಿ ಅವನ ಬಾಕ್ಸಿಗೆ ಹಾಕಿ ಕಳಿಸಿದ್ದೆ. ಇನ್ನೂ ಅರ್ಧ ಮಿಕ್ಕಿತ್ತು, ಅದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಇವಾಗ ಅವನು ಹೆಂಗೂ ಫ್ರೂಟ್ನ ಕೇಳಿದ್ನಲ್ವ, ಜ್ಯೂಸ್ ಮಾಡಿಕೊಡೋಣ ಅಂತ ತೊಗೊಂಡೆ ನಾನು. ಜ್ಯೂಸ್ ಬೇಡ, ನನಗೆ ಹಾಗೆ ಕಟ್ ಮಾಡಿ ಬೌಲಲ್ಲಿ ಹಾಕ್ಕೊಡು ತಿಂತೀನಿ ಅಂತ ಹೇಳ್ದೆ. ಹಾಗಾಗಿ ಅವನಿಗೆ ಹಾಗೆ ಒಂದು ಬೌಲಲ್ಲಿ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸಸ್ನ ಕಟ್ ಮಾಡಿ ನಾನು ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಜ್ಯೂಸ್ ಕುಡಿಯೋದಕ್ಕಿಂತ ಈ ಥರ ಡೈರೆಕ್ಟಾಗಿ ಹಣ್ಣು ತಿನ್ನೋದೇ ಒಳ್ಳೆಯದು ಅಲ್ವಾ. ಮಕ್ಕಳಿಗೆ ಡೈರೆಕ್ಟಾಗಿ ಹಣ್ಣನ್ನೇ ಕೊಡಿ ಜ್ಯೂಸ್ ಕೊಡೋ ಬದಲು. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ನಾನು ಕಟ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಸಕ್ಕರೆನ ಹಾಕಿ ಕೊಡ್ತೀನಿ ನಾನು ಯೂಶ್ವಲಿ ಅವನಿಗೆ ಈ ಥರ ಕರ್ಬೂಜ ಹಣ್ಣೇನಾದರೂ ಕೊಟ್ಟರೆ. ಇಲ್ಲ ಅಂದರೆ ಬೇರೆ ಹಣ್ಣನ್ನು ಏನಾದರೂ ಕೊಟ್ಟರೆ ನಾನೇನು ಶುಗರ್ ಹಾಕಲ್ಲ, ಹಾಗೆ ಕೊಟ್ಟಿರ್ತೀನಿ. ಇದು ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತಲ್ವ ಹಣ್ಣು, ಹಾಗಾಗಿ ಸ್ವಲ್ಪನೇ ಶುಗರ್ನ ಹಾಕಿ ಒಂದು ಫೋರ್ಕ್ನ ಇಟ್ಟು ಕೊಡ್ತೀನಿ ಅವನಿಗೆ. ಅವನೇ ಈ ಥರ ಚುಚ್ಕೊಂಡು ತಿಂತಾನೆ ಹಣ್ಣನ್ನು. ಈಗ ಅದಾದಮೇಲೆ ಇನ್ನು ಸ್ವಲ್ಪ ಹಣ್ಣು ಮಿಕ್ಕಿತ್ತು, ಆ ಹಣ್ಣನ್ನು ನಾನು ಜ್ಯೂಸನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವೆಲ್ಲ ಸೀಸನಲ್ ಫ್ರೂಟ್ಸು, ಯಾವ್ಯಾವ ಸೀಸನಲ್ಲಿ ಫ್ರೂಟ್ಸು ಸಿಗ್ತವೋ ಆ ಸೀಸನಲ್ಲಿ ಆ ಫ್ರೂಟ್ಸ್ನ ತಿನ್ನಬೇಕು. ಆ ಸೀಸನ್ನೆಲ್ಲ ಹೋದ್ಮೇಲೆ ಮತ್ತೆ ನಮಗೆ ಫ್ರೂಟ್ಸು ಸಿಗಲ್ಲ, ಮತ್ತೆ ನೆಕ್ಸ್ಟ್ ಸೀಸನ್ ಬರೋವರೆಗೂ ಕಾಯಬೇಕಾಗುತ್ತೆ ಅಲ್ವಾ. ಹಾಗಾಗಿ ಆ ಟೈಮಲ್ಲಿ ಯಾವ ಫ್ರೂಟ್ಸ್ ಸಿಗ್ತವೋ, ಅಂದರೆ ಸೀಸನಲ್ ಫ್ರೂಟ್ಸ್ ಯಾವ ಇರ್ತವೋ ಅವನ್ನ ತಿಂದು ಮುಗಿಸ್ಬೇಕು. ಈಗ ನೋಡ್ಬೋದು, ನಾನು ಕೂಡ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ, ಜ್ಯೂಸ್ ಮಾಡೋಣ ಅಂತ ಹೇಳಿ.
ಈಗ ಇದಕ್ಕೆ ಒಂದು 3 ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ ನಾನು. ಅದಾದಮೇಲೆ ಸ್ವಲ್ಪ ಹಾಲನ್ನ ಹಾಕೋತಾ ಇದ್ದೀನಿ. ಕಾಯಿಸಿ ಆರಿಸಿರೋ ಹಾಲು ಇದು. ನನಗೆ ಅಷ್ಟೊಂದು ಜಾಸ್ತಿ ಹಾಲು ಫ್ಲೇವರ್ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅದಕ್ಕೆ. ಅದಾದಮೇಲೆ ಇವಾಗ ಬ್ಲೆಂಡ್ ಮಾಡ್ಕೊಂಬರ್ತೀನಿ. ನೋಡಿ ಈಗ ಇಷ್ಟು ಚೆನ್ನಾಗಿ ತಿಕ್ಕಾಗಿ ಆಗಿದೆ ಅಂತಂದೇಳಿ ಅದನ್ನ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೋತೀನಿ ನಾನು. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ನನಗೆ ಈ ಥರ ಪಲ್ಪ್ ಪಲ್ಪ್ ಇದ್ದರೆ ತುಂಬಾ ಇಷ್ಟ ಆಗುತ್ತೆ ಕುಡಿಯುವಾಗ, ಅದು ಬಾಯಿಗೆ ಸಿಗ್ತಾ ಇದ್ದರೆ. ಹಾಗಾಗಿ ನಾನು ನೈಸಾಗಿ ಏನು ರುಬ್ಕೊಂಡಿರಲ್ಲ, ನಾನು ಜ್ಯೂಸನ್ನ ನೈಸಾಗಿ ಮಾಡ್ಕೊಂಡಿರಲ್ಲ. ಅದಾದಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಡ್ರೈ ಫ್ರೂಟ್ ಕಟ್ಟರ್. ಇದು ನಾನು ಮೊನ್ನೆ ತರಿಸಿದ್ದೆ ಮೀಶೋಯಿಂದ, ತುಂಬಾ ಚೆನ್ನಾಗಿದೆ. ಈಗ ನೋಡಿ ಎಷ್ಟು ನೀಟಾಗಿ ಕಟ್ ಮಾಡಿದರೆ ಕಟ್ಟಾಗುತ್ತೆ ಅಂತಂದೇಳಿ. ಈ ಥರ ಒಳಗಡೆ ಹಾಕ್ಕೊಂಡು ಜಸ್ಟ್ ಮೇಲಿಂದ ಈ ಥರ ರೊಟೇಟ್ ಮಾಡೋದಷ್ಟೇ, ಎಷ್ಟು ನೀಟಾಗಿ ಬೀಳುತ್ತೆ. ಮೇ ಬಿ ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ ನನಗೆ. ಈ ಥರ ಮೇಲಿಂದ ತಿರುವಿದ್ರೆ ಆಯಿತು, ಅದು ಕೆಳಗಡೆ ಬೀಳ್ತಾ ಹೋಗುತ್ತೆ. ಕೆಳಗಡೆ ಬ್ಲೇಡ್ ಕೊಟ್ಟಿರ್ತಾರೆ, ಅದರಿಂದ ಎಲ್ಲ ಚಾಪಾಗಿ ಬೀಳುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಒಂದು ಪ್ಲೇಟ್ ಇಟ್ಟು ತೋರಿಸ್ತೀನಿ ನೋಡಿ. ನೋಡಿ ಕೆಳಗಡೆ ಈ ಥರ ಬೀಳ್ತಾ ಇದೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ಥರ ಜ್ಯೂಸ್ ಮೇಲೆ ನೀಟಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಂಡ್ರೆ. ನನಗಂತೂ ಇದು ತುಂಬಾ ಇಷ್ಟ. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಬಿದ್ದಿದೆ ಅಂತ. ಈಗ ನೋಡಿ ಜ್ಯೂಸ್ ಮೇಲ್ಗಡೆ ನಾನು ಟಾಪಿಂಗ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಕುಡಿಯೋಕ್ಕೆ ನಂಗೆ ತುಂಬಾ ಇಷ್ಟ. ಅದಾದಮೇಲೆ ಜ್ಯೂಸ್ ರೆಡಿ ಆಯಿತು. ಕುಡ್ದಾದ್ಮೇಲೆ ಸ್ವಲ್ಪ ಮಧ್ಯಾಹ್ನ ಶಾಪಿಂಗ್ ಹೋಗಿದ್ದೆ ನಾನು, ಅಂದರೆ ರೇಷನ್ ತರಕ್ಕೆ ಹೋಗಿದ್ದೆ. ಅದನ್ನೆಲ್ಲ ಇವಾಗ ಏನೇನು ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬೆಲ್ಲನ ತೊಗೊಂಬಂದಿದ್ದೆ, 1 kg ಅಷ್ಟು ಬೆಲ್ಲ. ಅದಾದಮೇಲೆ 1 kg ಕೆಂಪಕ್ಕಿನ ತೊಗೊಂಬಂದಿದ್ದೆ. ಈಗ ಚಿನ್ಮಯಿಗೆ ಚಾಕೋಸ್ ತೊಗೊಂಬಂದಿದ್ದೆ. ಅದಾದಮೇಲೆ ಉದ್ದಿನಬೇಳೆ ತೊಗೊಂಬಂದಿದ್ದೆ. ಉದ್ದಿನಬೇಳೆ ಈ ಥರ ಸಂಡಿಗೆನ ತೊಗೊಂಬಂದಿದ್ದೆ ನಾನು, ಆವಾಗವಾಗ ಯಾವಾಗಾದರೂ ಚಿನ್ಮಯಿಗೆ ಕರೆದು ಕೊಡ್ಬೋದು ಅಂತಂದೇಳಿ. ಅದಾದಮೇಲೆ ಕಾಫಿ ಪೌಡ್ರು, ಇಲ್ಲಿ ನಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಲ್ವ ಅದು ಚಕ್ರಿ ಮೊಗ್ಗು ಅಂತಾರಲ್ಲ ಅದು, ಅದನ್ನು ಸಾಂಬಾರಿಗೆ ಹಾಕೋಕ್ಕೆ ಬೇಕಾಗುತ್ತೆ, ಹೋಳ್ಗೆ ಸಾಂಬಾರಿಗೆ ಅಂತಂದೇಳಿ ತೊಗೊಂಬಂದಿದ್ದೆ ನಾನು. ಅದು ಖಾಲಿ ಆದ ತಕ್ಷಣ ನಾನು ತೊಗೊಂಬಂದು ಇಟ್ಕೋತೀನಿ, ಯಾವಾಗಾದರೂ ಸಾಂಬಾರು ಮಾಡಿದರೆ ಅದಕ್ಕೆ ಹಾಕೋಕ್ಕೆ ಬೇಕಾಗುತ್ತೆ. ಅದಾದಮೇಲೆ ಸಕ್ಕರೆನ ತೊಗೊಂಡಿದ್ದೆ, ಸ್ವಲ್ಪ ಪುಟಾಣಿ, ಉಪ್ಪಿಟ್ಟಿನ ರವೆ, ಕಲ್ಲುಪ್ಪು. ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಮನೆಯಲ್ಲೇ ಕಂಪ್ಲೀಟಾಗಿ ಖಾಲಿ ಆಗೋವರೆಗೂ ಬಿಡಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಸ್ವಲ್ಪ ಇರೋತ್ತಿಗೆ ನಾನು ತೊಗೊಂಬಂದು ಇಟ್ಕೊಂಡಿರ್ತೀನಿ, ಖಾಲಿ ಆದಮೇಲೆ ಹಾಕ್ಕೊಳಕ್ಕೆ ಬರುತ್ತೆ ಅಂತ ಹೇಳಿ. ಅದಾದಮೇಲೆ ಅವಲಕ್ಕಿ ಮತ್ತು ಉದ್ದಿನಬೇಳೆ, ಸ್ವಲ್ಪ ಕೋಕೋ ಪೌಡರ್ನ ತೊಗೊಂಬಂದಿದ್ದೆ. ಇವಾಗ ಪುಳಿಯೋಗರೆ ಪೌಡರು, ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ತೊಗೊಂಬಂದಿದ್ದೆ. ಅದಾದಮೇಲೆ ಜೀರಿಗೆ ಮತ್ತು ಸಾಸಿವೆ ಖಾಲಿ ಆಗಿತ್ತು ಮನೆಯಲ್ಲಿ, ಅದನ್ನು ಕೂಡ ತೊಗೊಂಬಂದಿದ್ದೆ. ಇದು ಎಣ್ಣೆ ಪೌಡ್ರು, ನನಗೆ ತಲೆಗೆ ಹಚ್ಕೊಳ್ಳೋಕೆ ಬೇಕು ಅಂತ ಎಣ್ಣೆ ಪೌಡ್ರನ್ನ ತೊಗೊಂಬಂದಿದ್ದೆ ನಾನು. ಅದಾದಮೇಲೆ ಶಾಂಪು ಮತ್ತು ಸೋಪು ತೊಗೊಂಬಂದಿದ್ದೆ. ಇವತ್ತು ಶಾಪಿಂಗಿಗೆ ಚಿನ್ಮಯ್ಯನ ಬಿಟ್ಟೋಗಿದ್ದೆ ನಾನು. ಯಾವಾಗಲೂ ಚಿನ್ಮಯ್ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಿದ್ದೆ. ಇವತ್ತು ಅವನನ್ನು ಸ್ಕೂಲಿಗೆ ಕಳಿಸಿದ್ರಿಂದ ಅವನು ಇರಲಿಲ್ಲ ನಮ್ಮ ಜೊತೆ, ಹಾಗಾಗಿ ಒಂದು ಚಾಕ್ಲೇಟ್ನ ತೊಗೊಂಬಂದಿದ್ದೆ ಅವನಿಗೋಸ್ಕರ. ಈಗ ಇದು ನೋಡಿ, ಇದರಲ್ಲೇ ಹಾಕಿಟ್ಬಿಡ್ತೀನಿ ನಾನೆಲ್ಲ ಐಟಮ್ಸ್ನ. ಇದು ಆ್ಯಕ್ಚುಲಿ ನೀರು ಕುಡಿಯೋ ಟ್ಯಾಂಕ್, ಅದು ಬಾಕ್ಸ್ ಅಲ್ಲ. ಅದರಲ್ಲಿ ನೀರು ಹಾಕಿದರೆ ಯಾಕೋ ಹೊರ್ಗಡೆ ಇರೋ ಪೇಂಟ್ ಇದೆಯಲ್ಲ ಅದೆಲ್ಲ ನೀರು ಮೇಲೆ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಅದು ತಾಮ್ರದ್ದದು, ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ ಆ ಥರ ಆಗೋದಕ್ಕೆ. ಸರಿ, ಅದನ್ನ ಯಾಕೆ ಹಾಗೆ ಇಡೋದು ಅಂತ ಹೇಳಿ ಈ ಥರ ಸ್ಟೋರೇಜ್ ಬಾಕ್ಸ್ ಥರ ಮಾಡ್ಕೊಂಡಿದ್ದೀನಿ ನಾನು. ರೇಷನ್ ತಂದಾಗೆಲ್ಲ ಅದರಲ್ಲಿ ಹಾಕಿಟ್ಕೋತೀನಿ ನಾನು. ದೊಡ್ಡ ಪಾಕೆಟನ್ನೆಲ್ಲ ಕೆಳಗಡೆ ಹಾಕ್ಕೋತೀನಿ. ಅದಾದಮೇಲೆ ಚಿಕ್ಕ ಚಿಕ್ಕ ಪಾಕೆಟ್ ಇರುತ್ತಲ್ವ, ಅದನ್ನು ಮೇಲ್ಗಡೆ ಹಾಕ್ಕೋತೀನಿ ನಾನು. ರೆಗ್ಯುಲರಾಗಿ ಯೂಸ್ ಮಾಡೋದನ್ನು ಸ್ವಲ್ಪ ಮೇಲ್ಗಡೆ ಇಟ್ಕೊಂಡಿರ್ತೀನಿ, ರೆಗ್ಯುಲರಾಗಿ ಯೂಸ್ ಮಾಡದೇ ಇರೋದನ್ನು ಕೆಳಗಡೆ ಇಟ್ಕೊಂಡಿರ್ತೀನಿ. ತಕ್ಷಣಕ್ಕೆ ಬೇಗ ಕೈಗೆ ಇಟಕ್ಲಿ ಅಂತ ಹೇಳಿ ಅಷ್ಟೇ. ಅದಾದಮೇಲೆ ಇದರಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನು ಮಾತ್ರ ಫಿಲ್ ಮಾಡ್ತೀನಿ ನಾನು. ಇದರಲ್ಲಿ ಇಷ್ಟೊಂದು ಸಾಮಾನು ಹಿಡಿಸುತ್ತೆ ನೋಡಿ, ನೋಡೋಕೆ ಮಾತ್ರ ಚಿಕ್ಕದು ಅನಿಸುತ್ತೆ. ಈಗ ನೋಡಿ, ನಮ್ಮ ಚಿನ್ಮಯ್ ಚಾಕೋಸ್ ನೋಡ್ಬಿಟ್ಟು ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾನೆ, ವಾವ್ ಮಾಮ್ ಚಾಕೋಸ್ ತಂದಿದೀಯಾ ಅಂತಂದು ಹೇಳ್ಬಿಟ್ಟು. ಈಗ ಅದಾದಮೇಲೆ ಈ ಥರ ಒಂದು ಲಿಡ್ನ ಕೊಟ್ಟಿದ್ದಾರೆ, ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಎತ್ತಿಡ್ತೀನಿ ನಾನು ಅದನ್ನು. ಅದಾದಮೇಲೆ ಇನ್ನು ಮಿಕ್ಕಿರೋ ಸಾಮಾನ ಹಾಕೋಕ್ಕೆ ಅಂತ ಹೇಳಿ ಈ ಥರ ಏರ್ ಟೈಟ್ ಬಾಕ್ಸ್ ಇದೆ ನನ್ನ ಹತ್ರ.
ಅದರಲ್ಲಿ ಎಲ್ಲ ನೀಟಾಗಿ ಈ ರೀತಿ ಫಿಲ್ ಮಾಡಿ ಅದನ್ನು ಕೂಡ ಎತ್ತಿಟ್ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಬಂದಿದ್ದೆ ನಾನು. ಈಗ ಅದನ್ನು ಬಿಡಿಸಿ ಎತ್ತಿಡೋಣ ಅಂತ ಹೇಳಿ ಈ ಥರ ಬಾಕ್ಸು ಮತ್ತು ಟಿಶ್ಯೂನ ತೊಗೊಂಡಿದ್ದೀನಿ. ಟಿಶ್ಯೂ ಯಾಕೆ ತೊಗೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ ನೋಡಿ. ನಾನು ಟಿಶ್ಯೂನ ಈ ಥರ ಓಪನ್ ಮಾಡಿ ಈ ಬಾಕ್ಸಲ್ಲೇ ಹಾಕಿಡ್ತೀನಿ. ಯಾಕಂದರೆ ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ತೀವಲ್ವ, ಹಾಗೆ ಬಾಕ್ಸಲ್ಲಿ ಹಾಕಿಟ್ಟರೆ ಫ್ರಿಜ್ಜಲ್ಲಿ ಇಟ್ಟಾಗ ಡೈರೆಕ್ಟಾಗಿ ಫ್ರಿಜ್ ಲೈಟ್ ಇರುತ್ತಲ್ವ, ಆ ಫ್ರಿಜ್ ಲೈಟು ಈ ಬಾಕ್ಸ್ ಮೇಲೆ ಬಿದ್ದು ಒಳಗಡೆ ಇರೋ ಐಟಮ್ಸ್ ಕೆಟ್ಟೋಗುತ್ತೆ. ಅಂದರೆ ಕರಿಬೇವು ಮತ್ತು ಕೊತ್ತಂಬರಿ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ ನೋಡಿ. ಅದಕ್ಕೆ ಈ ರೀತಿ ಕೆಳಗಡೆ ಟಿಶ್ಯೂ ಮತ್ತು ಕರಿಬೇವನ್ನ ಹಾಕಿ ಅದ್ರ ಮೇಲ್ಗಡೆ ಒಂದು ಟಿಶ್ಯೂನ ಕ್ಲೋಸ್ ಮಾಡಿ ಇಡೋದ್ರಿಂದ ಫ್ರಿಜ್ಜಲ್ಲಿಟ್ಟಾಗ ಡೈರೆಕ್ಟಾಗಿ ಫ್ರಿಜ್ ಲೈಟು ಈ ಕರಿಬೇವು ಮೇಲೆ ಬೀಳಲ್ಲ ಅಥವಾ ಕೊತ್ತಂಬರಿ ಮೇಲೆ ಬೀಳಲ್ಲ. ಹಾಗಾಗಿ ಕೊತ್ತಂಬರಿ ಒಂದು 15 ಡೇಸ್ವರೆಗೂ ಫ್ರೆಶ್ ಆಗೇ ಇರುತ್ತೆ ಕೊತ್ತಂಬರಿ ಮತ್ತು ಕರಿಬೇವು. ನಾನು ಯಾವಾಗಲೂ ಇದೇ ಥರ ಟಿಪ್ನ ಫಾಲೋ ಮಾಡೋದು. ನೀವು ಈ ಟಿಪ್ನ ಫಾಲೋ ಮಾಡಿ ನಿಮಗೆ ವರ್ಕ್ ಆಯಿತು ಅಂತಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಬಿಡಿಸಿ ನಾನು ನೀಟಾಗಿ ಆ ಬಾಕ್ಸಲ್ಲಿ ಹಾಕೋತಾ ಇದ್ದೀನಿ ನೋಡಿ. ನನಗೆ ಯಾವುದೇ ರೀತಿ ಬೆಳಿಗ್ಗೆ ಅರ್ಜೆಂಟ್ ಇರೋಲ್ಲ ಅಡುಗೆ ಮಾಡಬೇಕಾದ್ರೆ, ನಾನು ನಿಧಾನಕ್ಕೇ ಅಡುಗೆ ಮಾಡ್ಕೋತೀನಿ. ಹಾಗಾಗಿ ಈ ಕರ್ಬೇವನ್ನ ಏನು ನಾನು ತೊಳೆದು ಒಣಗಿಸಿ ಇಡ್ತಾಯಿಲ್ಲ, ಹಾಗೇ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ನಾನು ಅಡುಗೆ ಮಾಡುವಾಗ ಅಥವಾ ನಾನು ಯಾವಾಗಲಾದರೂ ಅಡುಗೆ ಮಾಡುವಾಗ ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ಅಡುಗೆಗೆ ಹಾಕ್ತೀನಿ. ಇದನ್ನು ತೊಳೆದು ಈ ಥರ ಸ್ಟೋರ್ ಮಾಡಿಟ್ಟರೆ ಆವಾಗಲೂ ಕೂಡ ಕರ್ಗಾಗ್ಬಿಡುತ್ತೆ ಕರಿಬೇವು. ಹಾಗಾಗಿ ನಾನು ತೊಳೆದೇ ಸ್ಟೋರ್ ಮಾಡಿ ಈ ರೀತಿ ಬಾಕ್ಸಲ್ಲಿ ಹಾಕಿಟ್ಕೋತೀನಿ. ನನಗೆ ಬೇಕಾದಾಗ ತೊಳೆದ್ಬಿಟ್ಟು ಯೂಸ್ ಮಾಡ್ಕೋತೀನಿ ನಾನು. ಅದೇ ಪ್ರೊಸೀಜರಲ್ಲೇ ಇವಾಗ ಕೊತ್ತಂಬರಿನೂ ಕೂಡ ನಾನು ಕ್ಲೀನ್ ಮಾಡ್ಕೋತೀನಿ. ನೋಡಿ, ಕೊತ್ತಂಬರಿನ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂದರೆ, ಹಿಂದ್ಗಡೆ ಬೇರಿರುತ್ತಲ್ವ, ಅದನ್ನು ಮುರಿದ್ಬಿಡ್ತೀನಿ ನಾನು ಫಸ್ಟು. ಈ ಥರ ಕ್ಲೀನಾಗಿರೋ ಕೊತ್ತಂಬರಿನ ಬಾಕ್ಸಲ್ಲಿ ಹಾಕಿಟ್ಕೋತೀನಿ. ಅದಾದಮೇಲೆ ಬೇರಲ್ಲಿ ಕೊತ್ತಂಬರಿ ಸೊಪ್ಪಿರುತ್ತಲ್ವ, ಅದರಲ್ಲಿ ಯಾವುದು ಚೆನ್ನಾಗಿದೆ ಅಂತ ನೋಡಿ ಈ ರೀತಿ ಆರಿಸ್ಕೊಂಡು ಅದನ್ನು ತಕ್ಕೋತೀನಿ ನಾನು. ಈ ರೀತಿ ಮಾಡೋದ್ರಿಂದ ಒಂದೊಂದೇ ಸೊಪ್ಪನ್ನು ಸೋಸೋ ಅವಶ್ಯಕತೆ ಇರೋದಿಲ್ಲ. ನಮಗೆ ಬೇಡದೇ ಇರೋ ಸೊಪ್ಪು ಮತ್ತು ಬೇಕಾಗಿರೋ ಸೊಪ್ಪು ನೀಟಾಗಿ ಬಂದುಬಿಡುತ್ತೆ. ನಾನು ಯಾವಾಗಲೂ ಇದೇ ರೀತಿ ಕೊತ್ತಂಬರಿನ ಕ್ಲೀನ್ ಮಾಡ್ಕೊಳೋದು ನಾನು.
ಈ ರೀತಿ ಚೆನ್ನಾಗಿರೋ ಸೊಪ್ಪನ್ನೆಲ್ಲ ನಾನು ತಕ್ಕೋತೀನಿ ನೋಡಿ ಇವಾಗ. ಅದಾದಮೇಲೆ ಇದು ಎಲ್ಲ ಕಸ ಇರುತ್ತಲ್ವ, ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿ ಎತ್ತಿ ಡಸ್ಟ್ಬಿನ್ನಿಗೆ ಹಾಕ್ತೀನಿ ನಾನು. ಈ ಥರ ಕವರ್ ಅವರೇ ಕೊಟ್ಟಿರ್ತಾರಲ್ವ, ಆ ಕವರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಆ ಕವರಲ್ಲಿ ಹಾಕ್ಕೊಂಡು ಡಸ್ಟ್ಬಿನ್ನಿಗೆ ಹಾಕ್ತೀನಿ. ಎಲ್ಲ ಕೆಲಸ ಮಾಡಿ ಮುಗಿಸೋ ಅಷ್ಟರಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ತಮ್ಮರು ನನಗೆ ವೀಡಿಯೋ ಕಾಲ್ ಮಾಡಿದರು. ಇದು ಒಂದು ರೆಗ್ಯುಲರ್ ರೂಟೀನ್ ಅಂತಲೇ ಹೇಳ್ಬೋದು ನಮಗೆ. ಯಾಕಂದರೆ ಅವರು ಡೈಲಿ ನನಗೆ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾನೆ ಇರ್ತಾರೆ, ನಮ್ಮ ಚಿನ್ಮಯಿಗೆ ರೇಗಿಸ್ತಾ ಇರ್ತಾರೆ. ಅವಾಗೆಲ್ಲ ಅವ್ನು ಸ್ಕೂಲಿಗೆ ಹೋಗ್ತಿರ್ಲಿಲ್ವಲ್ಲ, ಆವಾಗ ಮಧ್ಯಾಹ್ನ ಮತ್ತು ಸಂಜೆ ಟೈಮು ಈ ಥರ ಫೋನ್ ಮಾಡ್ತಿದ್ರು, ವೀಡಿಯೋ ಕಾಲ್ ಮಾಡ್ತಿದ್ರು. ಇವಾಗ ಅವನು ಸ್ಕೂಲಿಗೆ ಹೋಗ್ತಿರೋದ್ರಿಂದ ನೈಟು ವೀಡಿಯೋ ಕಾಲ್ ಮಾಡ್ತಾರೆ. ನಾವೆಲ್ಲರೂ ಇದೇ ರೀತಿ ಮಾತಾಡ್ತೀವಿ. ಇದು ಒಂಥರ ಚೆನ್ನಾಗಿರುತ್ತೆ. ನಮ್ಮ ತಮ್ಮ ಅಂತೂ ಫುಲ್ಲು ನಮ್ಮ ಚಿನ್ಮಯಿನ ತುಂಬಾ ರೇಗಿಸ್ತಾನೆ ಇರ್ತಾನೆ ಅವನು. ಅವನಿಗೇನಾದರೂ ಒಂದಂತಾನೆ ಅವನು ಬೇಜಾರಾಗಿ ಇದನ್ನು ಮಾಡ್ತಾನೆ, ಅಳ್ತಾ ಇರ್ತಾನೆ, ಆ ಥರ ರೇಗಿಸ್ತಾನೆ ಇರ್ತಾನೆ ಅವನಿಗೆ. ಇವಳು ನನ್ನ ತಂಗಿ. ಆಲ್ಮೋಸ್ಟ್ ನಮ್ಮ ತಮ್ಮ ಮತ್ತು ನಮ್ಮ ತಂಗಿನ ನನ್ನ ಹಳೆ ಲಾಗಲ್ಲಿ ನೋಡಿರ್ತೀರ ನೀವು. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you for the watching. Till then take care, bye.